ಕೋಲಾರ ಚೆನ್ನಾಗೇ ಇದೆಯಲ್ಲ ಬ್ರದರ್,
ಅಲ್ಲ, ಇವತ್ತಿನ
ಅಲ್ಲ, ಅವರಲ್ಲಿ
ಹಾಂ,
ಅಡ್ವಾಂಟೇಜ್ ಆಗುತ್ತಂತ
ರಾಜೀನಾಮೆ ಮತ್ತೊಂದು ಎಲ್ಲ ಶುರುವಾಗಿದೆ.
ಅವರಲ್ಲೇ ಅವರಲ್ಲೇನೋ ನಡೀತಿದೆ ನೋಡ ಬನ್ನಿ.
ಸರ್. ಸುಮಲತಾ ಅವ್ರು ಏನಾದ್ರು ನಿಮ್ ಜೊತೆಲಿ ಪ್ರಚಾರಕ್ಕೆ ಬರುವಂತದ್ದು?
ಸದ್ಯದಲ್ಲೇ ಅದೆಲ್ಲ ತಿಳಿಗೊಳ್ತದೆ. ಏನು ಅವರೇನು ನಮ್ಮ ದೂರದವರಲ್ಲ, ನಾವೆಲ್ಲ ಒಟ್ಟಿಗೆ ಬೆಳೆದಿರ್ತಕ್ಕಂಥದ್ದೇ. ಅಂಬರೀಷ್ ಅವರಿದ್ದಾಗ ನಾವು ಒಟ್ಟಿಗೆ ನಾವೆಲ್ಲ ಅವ್ರ ಮನೆಯಲ್ಲೇ ಹಲವಾರು ಬಾರಿ ಊಟ ಮಾಡಿದ್ದೇವೆ, ಒಟ್ಟಾಗಿದ್ದೇವೆ. ರಾಜಕಾರಣದಲ್ಲಿ ಕೆಲವು ಬಾರಿ ಹೋರಾಟ ಆಗ್ತದೆ. ಈಗ ಪಾಪ ಹೇಳಿದ್ದಾರೆ ಯಾರೋ ನಮ್ಮ ಸ್ನೇಹಿತ, ಹಳೆ ಸ್ನೇಹಿತ, ಅವರು ಚುನಾವಣೆ ನಿಂತಾಗ ಮಗನಾದರೂ ಗೆದ್ಕೊಳ್ಳಿ ಅವರಾದರೂ ಗೆದ್ಕೊಳ್ಳಿ ಅಂತ ಹೇಳ್ಬೋದಾಗಿತ್ತು ಅಂತ. ಅವ್ರಿಗೆ ಕೇಳ್ತೀನಿ ಒಂದು ಮಾತು. ಇದೇ ಮದ್ದೂರಿನಲ್ಲಿ ಕಲ್ಪನಾ ಸಿದ್ದರಾಜು ಅವರು ಸಿದ್ದರಾಜು ಅವರು ನಮ್ಮ ಪಕ್ಷದ ಶಾಸಕರೇನಿದ್ದರು, ತೀರ್ಕೊಂಡೋದ್ರು. ಅಲ್ಲಿ ನಮ್ಮ ಪಕ್ಷದ ವತಿಯಿಂದ ಕಲ್ಪನಾ ಸಿದ್ದರಾಜು ಅವರ ಧರ್ಮಪತ್ನಿಯನ್ನು ನಿಲ್ಲಿಸಿದ್ದು ಚುನಾವಣೆಗೆ. ನಮ್ಮ ಪಕ್ಷದಿಂದ ನಮ್ಮ ನೆಂಟರೇ ಅಲ್ವೇ ತಮ್ಮಣ್ಣವರು.